ಹೆಲೋ ಎವ್ರಿವನ್, ಮೂವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಅಪವರ್ತನ ವಿಧಾನದಿಂದ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು ಸಮ ಸೊನ್ನೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಕೊಟ್ಟಿರುವಂತಹ ಸಮೀಕರಣ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು ಸಮ ಸೊನ್ನೆ. ಇಲ್ಲಿ ಮಧ್ಯಪದ ವಿಭಜನೆ ಮಾಡುವ ಮೂಲಕ ನಾವು ಎಕ್ಸ್ಗೆ ಬೆಲೆಗಳನ್ನ ಕಂಡುಹಿಡಿಬಹುದು. ಇಲ್ಲಿ ಬಿ ಬೆಲೆ ಮೂರು ಹಾಗೆ ಎ ಸಿ ಬೆಲೆ ಎರಡು ಅಂತ ಸಿಗ್ತಾ ಇದೆ. ಅಂದ್ರೆ ಎರಡು ಸಂಖ್ಯೆಗಳನ್ನ ಆಯ್ಕೆ ಮಾಡಬೇಕು, ಅವುಗಳ ಮೊತ್ತ ಮೂರು ಆಗಿರ್ಬೇಕು, ಹಾಗೆ ಅವುಗಳ ಗುಣಲಬ್ಧ ಎರಡು ಆಗೋ ರೀತಿಯಲ್ಲಿ ನಾವು ಸಂಖ್ಯೆಗಳನ್ನ ಆಯ್ಕೆ ಮಾಡಬೇಕು. ಸೊ ಆ ಸಂಖ್ಯೆಗಳನ್ನ ನಾನು ಎರಡು ಎಕ್ಸ್ ಮತ್ತೆ ಒಂದು ಎಕ್ಸ್ ಅಂತ ತಗೊಂಡ್ರೆ, ಎರಡು ಎಕ್ಸ್ ಮತ್ತೆ ಒಂದು ಎಕ್ಸ್ ಅನ್ನ ಕೂಡಿಸಿದಾಗ ಮೂರು ಎಕ್ಸ್ ಬರುತ್ತೆ, ಹಾಗೆ ಇವುಗಳನ್ನ ಗುಣಿಸಿದಾಗ ಎರಡು ಎಕ್ಸ್ ಸ್ಕ್ವೇರ್ ಸಿಗತ್ತೆ. ಹಾಗಾಗಿ ನಾನು ಈ ಮೂರು ಎಕ್ಸ್ ಅನ್ನ ಎರಡು ಎಕ್ಸ್ ಮತ್ತೆ ಒಂದು ಎಕ್ಸ್ ಆಗಿ ವಿಭಜನೆ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಸಾಮಾನ್ಯ ಪದ ಎಕ್ಸ್ ಆಗಿದೆ. ಸೊ ಎಕ್ಸ್ ಅನ್ನ ಹೊರಗಡೆ ತಗೊಂಡ್ರೆ ಬ್ರಾಕೆಟ್ ಒಳಗಡೆ ಉಳಿಯೋದು ಎಕ್ಸ್ ಪ್ಲಸ್ ಎರಡು. ಅದೇ ರೀತಿ ಇಲ್ಲಿ ಸಾಮಾನ್ಯ ಪದ ಒಂದು ಆಗಿದೆ, ಹಾಗಾಗಿ ಒಂದನ್ನ ಸಾಮಾನ್ಯ ಪದವಾಗಿ ಹೊರಗಡೆ ತಗೊಂಡ್ರೆ ಬ್ರಾಕೆಟ್ ಅಲ್ಲಿ ಉಳಿಯೋದು ಎಕ್ಸ್ ಮತ್ತೆ ಎರಡು ಆಗಿರತ್ತೆ. ಸೊ ಎಕ್ಸ್ ಪ್ಲಸ್ ಒಂದು ಹಾಗೆ ಎಕ್ಸ್ ಪ್ಲಸ್ ಎರಡು ನಮ್ಗೆ ಸಿಗುವಂತಹ ಎರಡು ಅಪವರ್ತನಗಳು. ಈಗ ಪ್ರತಿಯೊಂದನ್ನು ಸೊನ್ನೆಗೆ ನಾವು ಸಮ ಅಂತ ಬರ್ಕೊಂಡು ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಬಹುದು. ಈ ಮೊದಲನೇ ಸಮೀಕರಣದಿಂದ ಎಕ್ಸ್ ಬೆಲೆ ಮೈನಸ್ ಒಂದು ಅಂತ ಸಿಗತ್ತೆ, ಹಾಗೆ ಎರಡನೇ ಸಮೀಕರಣದಿಂದ ಎಕ್ಸ್ನ ಬೆಲೆ ಮೈನಸ್ ಎರಡು ಅಂತ ಸಿಗತ್ತೆ. ಆದ್ರಿಂದ ಎಕ್ಸ್ನ ಬೆಲೆಗಳು ಮೈನಸ್ ಒಂದು ಹಾಗೆ ಮೈನಸ್ ಎರಡು ಅಂತ ನಮ್ಗೆ ದೊರಕಿದೆ.